ನಮಸ್ಕಾರ, ನಾನು ಅಬ್ದುಲ್ ಗಫೂರ್ ಅಂತೇಳಿ ಧರ್ಮಸ್ಥಳದ ಪಕ್ಕದ ಊರಲ್ಲಿರುವಂಥ ಪುದುವೆಟ್ಟಂಬಲ್ಲಿ ಪಂಚಾಯತಿಯ ಅಧ್ಯಕ್ಷ ಆಗಿದ್ದೆ, ಪಂಚಾಯತಿಯ ಸದಸ್ಯನಾಗಿದ್ದೆ, ಎ ಪಿ ಎಮ್ ಸಿಯ ಉಪಾಧ್ಯಕ್ಷ ಆಗಿದ್ದೆ. ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಶ್ರೀ ಕ್ಷೇತ್ರ ಕ್ಷೇತ್ರದ ಬಗೆಯಲ್ಲಿ ಹಲವಾರು ಅಪಪ್ರಚಾರಗಳು ಬರ್ತಾ ಇದೆ. ನಾವು ಕೇಳಿ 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 ಇತ್ತೀಚೆಗೆ ನಮಗೆ ಒಂಥರ ಆಶ್ಚರ್ಯ ಆಗ್ತಾ ಇದೆ. ಯಾಕೆಂದರೆ ನಾವು ಕಂಡಂಥ ಪೂಜ್ಯ ಕಾವಂದರ ಪರಿಚಯ ಇವತ್ತಲ್ಲ. ನಮ್ಮ ಅಪ್ಪ, ನನ್ನ ತಾತ, ನನ್ನ ಅಪ್ಪ, ನಾನು, ನನ್ನ ಮಕ್ಕಳು ಸಹ ಅವರ ಕ್ಷೇತ್ರದಲ್ಲಿ ಅವರ ಶಾಲೆಯಲ್ಲಿ ಕಲಿತುಕೊಂಡು ಇವತ್ತು ಸಹ ನನ್ನ ಮಕ್ಕಳು ಸಹ ಅದೇ ಶಾಲೆಯಲ್ಲಿ ಹೋಗ್ತಾ ಇದ್ದಾರೆ. ಅದರ ಹೈಸ್ಕೂಲಲ್ಲಿ ನಾನು ಅಧ್ಯಕ್ಷನ ಆಗಿದ್ದೇನೆ. ಯಾಕೆಂದರೆ ನಾನು ಪಂಚಾಯತ್ ಅಧ್ಯಕ್ಷ ಆಗಿದ್ದಾಗ ಕ್ಷೇತ್ರದ ಬಗೆಯಲ್ಲಿ ದೊಡ್ಡ ಒಂದು ಕ್ಯಾಂಪ್ ಮಾಡಿದರು, ಯಾವುದಂದರೆ ಶಿಬಿರ ಮಾಡಿದರು, ಅದರ ಅಧ್ಯಕ್ಷನಾಗಿದ್ದೆ. ಆಗ ಕಾವಂದರು ಮಾಡುವಂಥ ಈ ಒಳ್ಳೆಯ ಕೆಲಸ ಏನಂದರೆ, ಈ ಕ್ಷೇತ್ರದಲ್ಲಿ ಬಂದವರಿಗೆ ಯಾರಿಗೂ ಸಹ ಕೈ ಇಟ್ಕೊಂಡು ವಾಪಸ್ ಹೋದವರು ಏನಿಲ್ಲ. ಅವ್ರ ಕಷ್ಟ ಅಂತ ಬಂದವರಿಗೂ ಆಗಲಿ, ಅವರ ಸಮಸ್ಯೆ ಅಂತ ಬಂದವರಿಗೆ ಆಗಲಿ, ಅಲ್ಲಿ ಜಾತಿ ಧರ್ಮ ಮತ ಅನ್ನುವ ಯಾವುದೇ ರೀತಿಯ ಭಾವನೆ ಇಲ್ಲ. ಅವರು ಯಾರೇ ಆಗಿರಲಿ ಏನೇ ಆಗಿರಲಿ, ನೀನು ಎಲ್ಲಿಂದ ಬಂದೆ ಅಂತ ಅವರು ಕೇಳ್ತಿರ್ಲಿಲ್ಲ. ಇವತ್ತು ಏನಾಗಿದೆ ಅಂದರೆ, ನಾವು ಮುಸಲ್ಮಾನರು ಇಲ್ಲಿ ಅವರ ಅವರ ಸ್ಥಳದಲ್ಲಿ ಈಗಲ್ಲ, ಕಳೆದ ನಾನೀಗ ದುಡ್ಡು ಸುಮಾರು ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷ ಮುಂಚೆಯಿಂದ ನಮ್ಮ ಹಿರಿಯರೆಲ್ಲ ದುಡಿತಾ ಇದ್ದವರು. ಆದರೂ ಆ ಮೂವತ್ತು ವರ್ಷದಿಂದ ನಮ್ಮಲ್ಲಿ ನಾವು ಅಲ್ಲಿ ಕಂಡು ಬಂದಂಥ ನಮ್ಮ ಕ್ಷೇತ್ರ ನಮ್ಮ ಮೇಲೆ ಅಭಿಮಾನ, ಮುಸಲ್ಮಾನರು ಅಲ್ಲ ಕ್ರಿಸ್ತರು ಅಲ್ಲ ಹಿಂದೂ ಇನ್ನೊಬ್ಬರನ್ನು ಇವತ್ತುವರೆಗೆ ಅಲ್ಲಿ ಭೇದಭಾವ ಬರಲಿಲ್ಲ. ಯಾರೋ ಒಬ್ಬ ಈಗ ಒಂದು ಧರ್ಮಸ್ಥಳ ಬರದವನು, ಧರ್ಮಸ್ಥಳ ಚಾರಿತ್ರ್ಯ ಗೊತ್ತಿಲ್ಲದವನು ಬಾಯಿಗೆ ಬಂದ ಮಾತಾಡ್ತಾರೆ. ಯಾಕಂದರೆ ನಮ್ಮ ಕ್ಷೇತ್ರ ಬಗ್ಗೆ ಮಾತಾಡುವಾಗ ನಾವು ಆ ಕ್ಷೇತ್ರದಲ್ಲಿ ದುಡಿದು ಇಷ್ಟು ವರ್ಷ ಅಲ್ಲಿ ನಮ್ಮ ಜೀವನವನ್ನು ನಡೆಸಿದಂಥ ಆ ಕ್ಷೇತ್ರ, ಆ ಕ್ಷೇತ್ರದ ಬಗೆಯಲ್ಲಿ ಅಥವಾ ಕಾವಂದರ ಬಗೆಯಲ್ಲಿ ಅಂತ ಮಾತು ಬರುವಾಗ ನಮಗೆ ಬಹಳ ಒಂದು ಬೇಜಾರಾಗ್ತದೆ. ಯಾಕಂದರೆ ಅದು ಕಂಡು ನಾವು ಇವತ್ತು ನಾವೆಲ್ಲ ಸೇರಿ ಕ್ಷೇತ್ರದಲ್ಲಿ ಕಾವಂದರ ಬಗ್ಗೆ ಬರುವಂಥ ಮಾತುಗಳನ್ನು ನಮಗೆ ತಡೆಯಲಾರದೆ ಇವತ್ತು ನಾವು ಮಾತಾಡ್ತಾ ಇದ್ದೇವೆ. ಯಾಕಂದರೆ ಇಷ್ಟವರೆಗೆ ನಾವು ಯೂಟ್ಯೂಬಲ್ಲಿ ಆಗಲಿ ಯಾವುದರಲ್ಲಿ ನಾವು ಇವತ್ತು ಮಾತಾಡಿದವರಲ್ಲ. ಯಾಕಂದರೆ ಕಾವಂದರು ನೋಡಿ, ನಮ್ಮ ಮುಸಲ್ಮಾನರ ಹಬ್ಬ ರಂಜಾನ್ ಹಬ್ಬ ಅಥವಾ ಬಕ್ರೀದ್ ಹಬ್ಬ ಅಥವಾ ಮದುವೆ ಅಂತ ಹೋದಾಗ ನಮಗೆ ಅವರು ಒಂದು ಪ್ರಸಾದ ಅಂತ ಕೊಡ್ತಾರೆ. ಅದು ಐನೂರು ಆಗಿರುವುದು ಸಾವಿರ ಆಗಿರೋದು ದುಡ್ಡು ವಿಷಯ ಅಲ್ಲ, ಆದರೆ ಕೊಡ್ತಾರಲ್ಲ. ಇವತ್ತು ಯಾರು ಕೊಡ್ತಾ ಇದ್ದಾರೆ? ಯಾವ ಇದರಲ್ಲಿ ಕೊಡ್ತಾ ಇದ್ದಾರೆ? ಯಾವ ಕ್ಷೇತ್ರದಲ್ಲಿ ಕೊಡ್ತಾ ಇದ್ದಾರೆ? ಇವತ್ತು ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ, ಶಿವರಾತ್ರಿ ಅಥವಾ ಯಾವ ಜಾತ್ರೆ ಆದರೂ ಸಹ ಅಲ್ಲಿ ಒಂದು ಅಂಗಡಿ ಹಾಕಬೇಕಾದ್ರೆ ಅವ್ರು ಕೇಳಿದ ಕೂಡಲೇ ಆಗುದಿಲ್ಲ ಅಂತ ಹೇಳೋದಿಲ್ಲ. ಯಾವ ಜಾತಿಯವನು ಜಾತಿ ಭೇದ ಇಲ್ಲ ಅಲ್ಲಿ. ಯಾರೇ ಆಗಲಿ ಹತ್ತು ರೂಪಾಯಿ ದುಡ್ಕೊಂಡು ಹೋಗಲಿ, ನನ್ನ ಕ್ಷೇತ್ರ ಬಂದವನಿಗೆ ಯಾವ ಹೊಟ್ಟೆಗೆ ಯಾವುದಕ್ಕೂ ತೊಂದರೆ ಆಗಬಾರ್ದು ಅನ್ನೋ ಮಾತು ಅವ್ರದ್ದು. ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ನಾನು ನೋಡಿದ್ದೇನೆ, ತುಂಬ ಹಿಂದೂಗಳ ಕ್ಷೇತ್ರ, ತುಂಬ ದೇವಸ್ಥಾನಗಳ ನಾವು ತುಂಬ ಕಡೆ ನಾವು ಹೋದವನು ನಾನು ಸಹ. ಬಟ್ ಇವತ್ತು ಅಲ್ಲಿ ಸರ್ವಧರ್ಮ ಆಗುವಾಗ ಪ್ರತಿ ಲಕ್ಷ ದೀಪೋತ್ಸವಕ್ಕೆ ಒಂದು ಮುಸಲ್ಮಾನ, ಒಂದು ಕ್ರೈಸ್ತವನ್ನು ಇಟ್ಕೊಂಡು ಇವತ್ತು ಎಷ್ಟು ಜನರಿಗೆ ಒಂದು ಯಾವ ರೀತಿಯ ಆಗ್ತಾ ಇದೆ ಅಂತ ಮಾಹಿತಿ ಕೊಡುವಂಥ ಕೆಲಸ ಇವತ್ತು ಪೂಜೆ ಕಾವಂದು ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ಮಕ್ಕಳಿಗಾಗಲಿ ಅಲ್ಲ ದೊಡ್ಡವರಿಗಾಗಲಿ ಸಮಸ್ಯೆ ಬಂದಾಗ ಸಮಸ್ಯೆ ಅಂತ ಹೋಗಿ ಕೇಳಿದಾಗ ಆಗುದಿಲ್ಲ ಅಂತ ಹೇಳೋದಿಲ್ಲ. ನೀನು ಯಾವ ಊರಿನವ್ರು ಕೇಳಲಿಲ್ಲ, ನೀನು ಯಾವ ಜಾತಿ ಅಂತ ಕೇಳಲಿಲ್ಲ. ಇವತ್ತು ನಮಗೆ ಏನು ಬೇಜಾರಂದರೆ ಅಂಥ ವ್ಯಕ್ತಿಗೆ ಇಂಥ ಒಂದು ಕಲಂಕ ತರ್ತಾರಲ್ಲ, ಅವರ ಬೇಲೆ ಬೇಸಿಗೋಸ್ಕರ ಮಾಡ್ತಾ ಇರೋದು. ಆದರೂ ನಾವು ಅದಕ್ಕೆ ಯಾವಾಗಲೂ ಅದ್ರ ಒಪ್ಪಲ್ಲ. ಅದು ನೋಡೋದು ಆ ದೇವರು ನೋಡಲಿ. ನಾವಂತೂ ಪೂಜಾರ ಕಾವ ಕಾಲಡಿ ನಾವು ಕೆಲಸ ಮಾಡೋರು. ನಮ್ಮಿಂದಾಗಿ ಇವತ್ತುವರೆಗೆ ಅಂತ ಇದು ಬರಲಿಲ್ಲ. ನಮ್ಮ ನಮ್ಮವರಿಂದ ಬರಲಿಕ್ಕೆ ನಾವು ಬಿಡುವುದೂ ಇಲ್ಲ. ಆ ಸಮೀರ್ ಅನ್ನೋ ಹುಡುಗ ನಮಗೆ ಗೊತ್ತೂ ಇಲ್ಲ. ಆದರೂ ಅವನು ಹೇಳುವಾಗ ನಾನು ಸಹ ಮೊನ್ನೆ ಎಲ್ಲಿ ಹೋಗಿದ್ದೆ ಬರುವಾಗ, ಈ ನಮ್ಮ ಮೈ ನಾನು ನಮ್ಮ ಫ್ರೆಂಡ್ಸು ಮನೆಗೆ ಎರಡು ಮೈಸೂರು ಹೋಗಿದ್ದೆ ಬರುವಾಗ ಈ ಥರ ಆಗಿ ನನ್ನ ನನಗೆ ಗೊತ್ತೇ ಇಲ್ಲ, ನಾವು ಯೂಟ್ಯೂಬ್ ನೋಡೋದೇ ಇಲ್ಲ. ಆದರೆ ಇಂಥದ್ದೆಲ್ಲ ಕೇಳುವಾಗ ಇಷ್ಟೊಳಗೆ ಹತ್ತು ಹನ್ನೆರಡು ವರ್ಷಗಳಿಂದ ಏನೆಲ್ಲ ಹೇಳಿದರು, ಏನೆಲ್ಲ ಆಯಿತು. ನಾನು ನಮ್ಮದು ಒಂದೇ ಉದ್ದೇಶ, ಸೌಜನ್ಯ ನಮ್ಮ ಮನೆ ಮಗಳು, ಅವಳಿಗೆ ಅನ್ಯಾಯ ಆಗೋದು ನಮ್ಮ ನಮಗೆ ಭಾರಿ ತುಂಬ ಬೇಜಾರು. ನ್ಯಾಯ ಅಂತ ಸಿಕ್ಕಲೇಬೇಕು, ಅದು ಯಾರು ಮಾಡಲಿ ಏನು ಮಾಡಲಿ, ಅದು ಮಾಡಿದಂಥವರಿಗೆ ನ್ಯಾಯ ಸಿಕ್ಕಲೇಬೇಕು. ನಾವು ಸಹ ಅದಕ್ಕೋಸ್ಕರ ನಾವು ಸ್ವಲ್ಪ ಇದು ನಮ್ಮದು ಬೇಡಿಕೆ. ಬಟ್ ತುಂಬ ಸುಮ್ಮನೆ ಇಲ್ಲದೆ ಯಾರ್ಯಾರ ಮೇಲೆ ಅಪಚಾರ ಮಾಡಿಕೊಂಡು ಹತ್ತು ಹನ್ನೆರಡು ವರ್ಷಗಳಿಂದ ನಾವು ನೋಡ್ತಿ ನೋಡ್ತಾ ಇದ್ವಿ. ನಮಗೆ ಯಾರು ಅಂತ ಇವತ್ತು ಗೊತ್ತಿಲ್ಲ, ಅದು ಗೊತ್ತಾಗಬೇಕು. ಬಟ್ ಪೂಜ್ಯರವರ ಮೇಲೆ ಇಷ್ಟೊಂದು ದಾನ ಧರ್ಮ ಮಾಡಿ ದಿವಸಕ್ಕೆ ಎಷ್ಟೋ ಲಕ್ಷ ಗಟ್ಟಲೆ ರೂಪಾಯಿ ಬಡವರಿಗೆ, ದೇವಸ್ಥಾನಕ್ಕೆ, ಮಸೀದಿಗೆ, ಅದಕ್ಕೆ ಎಲ್ಲರಿಗೂ ಸಹ ಬಂದವರಿಗೆ ಕೊಡ್ತಾ ಇದ್ದಾರೆ. ಸುಮ್ಮನೆ ಇಲ್ಲದ ಅಂತ ಅಪಚಾರ ಮಾಡುವಾಗ ನಮಗೆ ಸಹ ಒಂದು ಮನಸ್ಸಂತ ಇರುತ್ತೆ, ನಮಗೆ ಸಹ ಒಂದು ಬೇಜಾರಾಗುತ್ತೆ. ಸಮೀರ್ ಅನ್ನುವವನು ನಮಗೆ ಯಾರೂ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ನೋಡುವಾಗ ಮುಸ್ಲಿಮ್ಸ್ ಅಂತ ಗೊತ್ತಾಯ್ತು ನಮಗೆ. ಬಟ್ ನಾವು ಕಳೆದ ಐವತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಇಲ್ಲಿ ನಾವು ದುಡಿದಂಥ ಇವರೆಲ್ಲ ನಾವೆಲ್ಲ ಇದೇ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ದೂರದಲ್ಲಿ. ಆದರೆ ನಮ್ಮ ಪಂಚಾಯತಿ ಆಗಲಿ ಅಥವಾ ಗ್ರಾಮ ಅಂತ ಹೇಳೋದು ಧರ್ಮಸ್ಥಳನೇ. ಇವತ್ತು ಧರ್ಮಸ್ಥಳದಲ್ಲಿ ಅಂಥ ದೇವತಾ ಮನುಷ್ಯನಿಗೆ ಅಂಥ ಅಪಪ್ರಚಾರ ಬರುವಾಗ ನಮಗೆ ಬಹಳ ಒಂದು ಬೇಜಾರಾಗ್ತಾ ಇದೆ. ಯಾಕಂದರೆ ಅವರು ಯಾವುದೇ ಕಾರಣದಲ್ಲಿ ಅವರಿಗೆ ತೊಂದರೆ ಆದರೆ ನಾವು ಅವರೊಟ್ಟಿಗೆ ಯಾವಾಗಲೂ ಇದ್ವಿ. ಅವರ ಮೇಲೆ ಅಪಪ್ರಚಾರ ಮಾಡೋದಂದರೆ ನಮಗೆ ಬಹಳ ಬೇಜಾರಾಗ್ತದೆ. ನೋಡಿ, ಒಂದು ಮನುಷ್ಯನಿಗೆ ಒಂದು ಕೈ ಒಂದು ಹೊತ್ತು ಊಟ ಕೊಟ್ಟು ಗೊತ್ತಿರಬೇಕು, ಅಥವಾ ಒಂದು ಒಂದು ವಿದ್ಯೆ ಕೊಟ್ಟು ಗೊತ್ತಿರಬೇಕು. ಇದು ಯಾವುದು ಗೊತ್ತಿಲ್ಲದವರು, ಇಲ್ಲದ ಒಂದು ಉಪಹಾರ ಮಾಡಿ ಗೊತ್ತಿರಬೇಕು. ಅವ್ರು ಯಾವುದು ಗೊತ್ತಿಲ್ಲ ಸಮೀರಿಗೆ. ಸಮೀರಿಗೆ ದುಡ್ಡು ಮಾಡೋ ಉದ್ದೇಶ. ಯಾಕಂದರೆ ಪೂಜ್ಯ ಕಾಮದ ಬಿಟ್ಟರೆ ಬಿನ್ನು ಬೇರೆ ಅಷ್ಟೊಂದು ಹೆಸರಂಥ ವ್ಯಕ್ತಿಗಳು ಯಾರೂ ಇಲ್ಲ. ಅವರ ಹೆಸರು ಹೇಳಿದ್ರೆ ದುಡ್ಡಾಗುತ್ತೆ. ಆ ಉದ್ದೇಶಕ್ಕೋಸ್ಕರ ಅವರನ್ನು ಮುಂದಿಟ್ಕೊಂಡು ಪಬ್ಲಿಕೇಶನ್ ಮಾಡಿ ದುಡ್ಡು ಮಾಡ್ತಾ ಇದ್ದಾರೆ. ಮಾಡಲಿ, ಅದರ ಪ್ರತಿಫಲ ದೇವರು ಕೊಡುವುದು. ಆದರೆ ನಮ್ಮ ಕ್ಷೇತ್ರದ ಬಗ್ಗೆ ಬ ಮಾತಾಡುವಾಗ, ನಮ್ಮ ಕಾವಂದರ ಬಗ್ಗೆ ಮಾತಾಡುವಾಗ ನಮಗೆ ಬಹಳ ಬೇಜಾರಾಗ್ತದೆ. ಅವರೊಟ್ಟಿಗೆ ನಾವು ಯಾವಾಗಲೂ ಇದ್ವಿ. ಯಾಕಂದರೆ ನಾವು ನಾವು ಈ ಹಂತಕ್ಕೆ ಬರಬೇಕಾದ ಕಾರಣ ಅವರು. ನಮ್ಮ ಅದು ನಮ್ಮ ಕ್ಷೇತ್ರ, ನಮ್ಮ ದೇವಸ್ಥಾನ ಅಂತ ಹೇಳುತ್ತಾ ನಾವು ಈ ಸಂದರ್ಭ ಹೇಳ್ತಾ ಇದ್ದಾರೆ. ಯಾಕಂದರೆ ನಮಗೆ ಕಷ್ಟ ಬಂದಾಗ ಓಡಿ ಹೋಗೋದು ನಾವು ಅಲ್ಲಿಗೆ. ಹಾಗಿರುವಾಗ ಅವರ ಬಗ್ಗೆ ಅಂತ ಅಪಪ್ರಚಾರ ಬರುವಾಗ ನಮಗೆ ನಮ್ಮ ಮನೆಯವರಿಂದ ಕಡೆ ನಮಗೆ ಬೇಜಾರಾಗ್ತದೆ. ನಾವು ಇವತ್ತು ನಾನೊಂದು ಬೆಳಿಗ್ಗೆ ನೋಡಿದೆ ನೋಡಿ, ಈಗ ಮೈ ಮೈನಾಗಿ ಮಾತಾಡೋದು ಏನಂದರೆ ಸೌಜನ್ಯ ವಿಷಯ. ಸೌಜನ್ಯಗೆ ನ್ಯಾಯ ಸಿಕ್ಕಲೇಬೇಕು, ಅವರ ಮನೆಯವರ ನ್ಯಾಯ ಸಿಕ್ಕಲೇಬೇಕು. ನಮಗೆ ಸಹ ಅದು ಒಂದು ಸಂತೋಷ ವಿಷಯ. ಅದು ಅದಕ್ಕೋಸ್ಕರ ಹೋರಾಟ ಮಾಡಲಿ.
ಕಾವಂದರ ವ್ಯವಸ್ಥೆ ಯಾಕೆ, ಕಾವಂದರ ಯಾಕೆ ಬೈತಾ ಇದ್ದಾರೆ ಅವರು? ಇವರು ಮಾತಾಡೋ ರೀತಿಯಲ್ಲಿ ಒಂದು ಅರ್ಥ ಇದೆ. ಇವರು ಏನಂದರೆ ಬೇರೆ ಉದ್ದೇಶವನ್ನು ಇಟ್ಕೊಂಡು ಸೌಜನ್ಯ ವಿಷಯ ಮುಂದೆ ಇಟ್ಕೊಂಡು ಕಾವಂದರಿಗೆ ಬಾಯಿಗೆ ಬಂದಾಗೆ ಮಾತಾಡ್ತಾರೆ. ಆ ಕಾರಣ ನಮಗೆ ತುಂಬ ಬೇಜ. ಅವರು ಸೌಜನ್ಯ ಬಗ್ಗೆ ಹೋರಾಟ ಮಾಡಲಿ, ನಾವು ಸಹ ಹೋರಾಟ ಇನ್ನೂ ಹೋರಾಟ ನಾವು ಹಿಂದೆ ಇದ್ದೇವೆ, ನಾವೆಲ್ಲ ಸೇರ್ತೇವೆ, ನ್ಯಾಯ ಸಿಗಬೇಕು. ಆ ಆ ಕಾರಣ ಪೂಜ್ಯವರಿಗೆ ಈ ಥರ ಮಾತು ಬರುವಾಗ ನಮಗೆ ತುಂಬ ಬೇಜಾರಾಗ್ತದೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ಯಾರೂ ಇದನ್ನು ನಂಬಬೇಡಿ. ಮುಸಲ್ಮಾನದವರು ಹೇಳೋದಿಷ್ಟೇ, ನಾವು ಮುಸಲ್ಮಾನರಾಗಿ ಹೇಳೋದಿಷ್ಟೇ, ಮುಸಲ್ಮಾನಿಗೆ ಅವನಿಗೆ ಸಮೀರಮ್ಮವನಿಗೆ ಅವನು ಈ ಊರಿನವನಲ್ಲ, ಅಲ್ಲಿ ಇಲ್ಲಿ ಬಂದು ಸಹ ಇಲ್ಲ ಅವನು. ಸುಮ್ಮನೆ ಯಾರ ಹೇಳಿದ್ದು ಯಾರ ಕೇಳಿದ ಮಾತನ್ನು ಆಡುತ್ತಾ ಇಷ್ಟರೊಳಗೆ ಈ ರೀತಿಯಲ್ಲಿ ಬರ್ತಾ ಇದ್ದಾರೆ. ಆದರೆ ಅವನಿಗೆ ಅದು ಒಳ್ಳೆಯದಲ್ಲ. ಅವನು ನ್ಯಾಯಕ್ಕೋಸ್ಕರ ಹೋರಾಟ ಮಾಡಲಿ, ಸೌಜನ್ಯ ಬಗ್ಗೆ ಮಾತಾಡಲಿ, ತುಂಬ ಸಂತೋಷ. ಕಾವಂದರ ಬಗ್ಗೆ ಮಾತಾಡಬಾರ್ದು ಅವನು. ಈ ಒಂದು ತಿಂಗಳಲ್ಲಿ ಉಪವಾಸ ತಿಂಗಳು, ರಂಜಾನ್ ತಿಂಗಳು, ನಾವು ಯಾವುದೇ ಪಾಪವನ್ನು ಕಳ್ಕೊಂಡು ಮಾಡಿದರೆ ಕಳ್ಕೊಳ್ಳುವಂಥ ಸಮಯ, ಅದನ್ನು ಇದು ಮಾಡುವಂಥ ಸಮಯ. ಅಂಥದ್ದಲ್ಲಿ ಅವನು ಬಾಯಿಗೆ ಬಂದ ಮಾತಾಡ್ತಾನೆ. ಅವನು ಮುಸಲ್ಮಾನ ಎನ್ನುವುದಕ್ಕೆ ನಮಗೆ ಸಾಕ್ಷಿ ಅಲ್ಲ, ಅವನು ಮುಸಲ್ಮಾನ ಅಲ್ಲ ಅವನು. ಹಾಗಿದ್ರೆ ಅವನು ಈ ಥರ ಮಾತಾಡೋದಿಲ್ಲ ಈ ಟೈಮಲ್ಲಿ. ದುಡ್ಡುಗೋಸ್ಕರ, ಅವನ ಜೀವನಕ್ಕೋಸ್ಕರ ಆಗಿ ಬಾಕಿಯವರ ಜೀವನ ಕಲ್ಲಾಗ್ತಾ ಇದ್ದಾನೆ ಅವನು. ಆದಾಗ ಅದಕ್ಕೋಸ್ಕರ ನಾವೆಲ್ಲ ಇವತ್ತು ಆ ಕ್ಷೇತ್ರದಲ್ಲಿ ಒಂದು ಐವತ್ತರವತ್ತು ಜನ ನಾವು ದುಡಿತಾ ಇದ್ವಿ. ನಮ್ಮಿಂದ ಏನು ಏನು ಪೂಜಾರಿ ಆಗಬೇಕು, ಅದರಿಂದ ನಾವು ಯಾವಾಗಲೂ ಅವರೊಟ್ಟಿಗೆ ನಾವು ಇದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ನಮಸ್ಕಾರ. ನಾನು ಇಲ್ಲಿ ಬದ್ರಿಯಾ ಜುಮ್ಮಾ ಮಸೀದಿ ಕನ್ಯಾಡಿಯ ಅಧ್ಯಕ್ಷನಾಗಿದ್ದೇನೆ ಮತ್ತು ನಮ್ಮ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯನಾಗಿದ್ದೇನೆ ಆಗಿದ್ದೆ. ಈಗ ನಾವೆಲ್ಲರೂ ಇಲ್ಲಿ ಸೇರಿರುವಂತೆಲ್ಲರೂ ಧರ್ಮಸ್ಥಳ ಗ್ರಾಮದವರೇ. ನಮ್ಮದು ಏನಿದ್ರು ಕ್ಷೇತ್ರದಲ್ಲಿ ಒಂದೊಂದು ಸಲ ನಾವು ಕೆಲಸದಲ್ಲಿದ್ದೇವೆ. ಈಗ ಆಟೋ ಓಡಿಸೋದಾಗಲಿ ಅಥವಾ ಬೇರೆ ಬೇರೆ ಕೆಲಸದ ಒಳ್ಳೆ ಕ್ಷೇತ್ರದಲ್ಲಿ ಇದ್ದೇವೆ. ನಾನು ಕೂಡ ಮೂವತ್ತು ವರ್ಷ ಆಯಿತು ದುಡಿಲಿಕ್ಕೆ ಸ್ಟಾರ್ಟ್ ಮಾಡಿ ಕ್ಷೇತ್ರದಲ್ಲಿ. ಇಷ್ಟುವರೆಗೆ ನಾವು ಒಂದು ಹನ್ನೆರಡು ವರ್ಷಕ್ಕಿಂತ ಮುಂಚೆ ನಮ್ಮ ನೆರೆ ಮನೆಯ ಹುಡುಗಿ ಸೌಜನ್ಯದ ಬಗ್ಗೆ ನಾವು ಎಲ್ಲ ವಿಷಯವನ್ನು ಕೇಳಿದ್ದೇವೆ. ನ್ಯಾಯವನ್ನು ನ್ಯಾಯಕ್ಕಾಗಿ ನಾವು ಕೂಡ ಅವರ ಜೊತೆ ಇದ್ದೇವೆ ಅಂತ ನಾವು ಮುಂದೆನೂ ಅವರೊಟ್ಟಿಗೆ ಹೋಗಿದ್ದೇವೆ ಈ ವಿಷಯದಲ್ಲಿ. ಆದರೆ ಈಗ ಇಲ್ಲ ಸಲ್ಲದ ಆರೋಪ ಮಾಡಿ ನಮ್ಮ ಕ್ಷೇತ್ರದ ಬಗ್ಗೆ, ನಮ್ಮ ಕಾವಂದರ ಬಗ್ಗೆ ಬೇಡದ್ದೆಲ್ಲ ಮಾತಾಡ್ಕೊಂಡು ಇರುವಂಥ ಸಮಯ. ಇದಕ್ಕೆಲ್ಲ ನಮ್ಮ ಈಗ ನಾವು ಇಷ್ಟುವರೆಗೆ ಈ ಮಾಧ್ಯಮದ ಮುಂದೆ ನಾವು ಹೋಗಲಿಲ್ಲ. ಈಗ ನಾವು ಬರಬೇಕಾಯ್ತು. ಯಾಕಂತ ಹೇಳಿದರೆ ನಮ್ಮವನೇ ಆದ ಒಬ್ಬ ಸಮೀರ್ ಅಂತ ಹೇಳುವಂಥ ಹುಡುಗ ಏನೋ ಒಂದು ಆಟ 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 ಅಂತ ಅವನಿಗೇನು ಅಷ್ಟೊಂದು ತಿಳುವಳಿಕೆ ಇಲ್ಲ, ಏನೋ ವಯಸ್ಸು ಹದಿನೆಂಟು ಇಪ್ಪತ್ತು ಇರಬೇಕು. ಒಂದು ಯೂಟ್ಯೂಬ್ ಮಾಡಿ ಬೇಡದ್ದೆಲ್ಲ ಕ್ಷೇತ್ರದ ಬಗ್ಗೆ, ನಮ್ಮ ಕಾವಂದರ ಬಗ್ಗೆ ಮಾತಾಡಿರುತ್ತಾನೆ. ಹಾಗಾಗಿ ನಾವು ಅದನ್ನು ಖಂಡಿಸ್ತೇವೆ. ಯಾಕೆಂದರೆ ಪ್ರತಿ ನಾವು ಈಗ ಮುಸ್ಲಿಂ the Muslims ನಮ್ಮ ನಾವು ಇಷ್ಟು ಹೇಳೋದು ಇಷ್ಟೇ, ನಾವು ಕ್ಷೇತ್ರದಿಂದ ಮೂವತ್ತೈದು ನಲವತ್ತೈದು ವರ್ಷ ನಮ್ಮ ತಂದೆಯವರು ಕೂಡ ಅಲ್ಲೇ ಎಲ್ಲ ಕೆಲಸ ಮಾಡಿಕೊಂಡು ಜೀವನ ಮಾಡಿಕೊಂಡಿದ್ದವರು. ನಾವು ಇವತ್ತು ಯಾವುದೇ ಒಂದು ಕಷ್ಟ ಬಂದರೂ ಹೊತ್ತು ಕೂಡ ಹೋಗುದು ನಾವು ನಮ್ಮ ಕಾವಂದರ ಬಗ್ಗೆ, ಅವರ ಮೇಲೆ ಹೋಗುದು. ಅವರು ನಮಗೆ ಏನೇ ಆಗಲಿ ಅವ್ರು ಅವ್ರ ಹತ್ರ ಇದ್ದ ನಾವು ಏನಾದರೂ ನಮ್ಮ ಕಷ್ಟವನ್ನು ಹೇಳಿ, ನಾವು ಅಂತಲ್ಲ, ನಮ್ಮ ಪ್ರಶ ಪ್ರತಿಯೊಂದು ಈಗ ರಂಜಾನ್ ಮುಗಿದ ಕೂಡಲೇ ಅಲ್ಲ, ಉಪವಾಸ ಮುಗಿದ ಕೂಡಲೇ ರಂಜಾನ್ ಬರುತ್ತೆ. ರಂಜಾನ್ ಬಂದ ತಕ್ಷಣ ಈಗಲ್ಲ ಇತಿಹಾಸ ಇದೆ, ಎಷ್ಟು ನೂರು ವರ್ಷ ಇತಿಹಾಸ ಇದೆ. ಒಂದು ಇನ್ನೂರು ಐ ಐನೂರು ಜನ ಮನೆಯವರು ಬೇ ಜಾಸ್ತಿ ಕ್ಷೇತ್ರಕ್ಕೆ ಹೋಗ್ತಾರೆ. ಅವ್ರಿಗೆ ಐನೂರು ರೂಪಾಯಿ, ಸಾವಿರ ರೂಪಾಯಿ ಹೀಗೆಲ್ಲ ಕೊಡ್ತಾರೆ. ಯಾಕಂದರೆ ನೀವು ಹಬ್ಬ ಆಚರಣೆ ಮಾಡಿ ಒಂದು ಮನೆಯಲ್ಲಿ ಐನೂರು ಒಂದು ಸಾವಿರ ರೂಪಾಯಿ ಅಂತ ಹೇಳಿದರೆ ಅವ್ರಿಗೆ ಫುಲ್ ಒಂದು ದಿವಸದ ಹಬ್ಬದ ಖರ್ಚು ಬರ್ತದೆ. ಎಲ್ಲ ನಮಗೆ ಅಂತಲ್ಲ, ಪ್ರತಿಯೊಂದು ಧರ್ಮದವರು ಕೂಡ ನಾವು ಪ್ರೀತಿಸ್ತಾ ಬಂದಿರುವಂಥ ಕ್ಷೇತ್ರ ಅದು, ನಾವು ಪ್ರೀತಿಸ್ತಾ ಬಂದಿರುವಂಥ ಖಾವಂದರರು. ಹಾಗಿರುವಾಗ ನಾವು ಹೇಳೋದು ಇಷ್ಟೇ, ಮುಸ್ಲಿಂ ಬಾಂಧವರಲ್ಲಿ ಇದೆಲ್ಲ ಸೌಜನ್ಯ ನ್ಯಾಯಕ್ಕಾಗಿ ನಾವು ಕೂಡ ಹೋರಾಡ್ತೇವೆ, ಇನ್ನು ಮುಂದೆ ಹೋರಾಡ್ತೇವೆ. ಖಾವಂದರ ಬಗ್ಗೆ ಆಗಲಿ, ಅವರ ಕುಟುಂಬದ ಬಗ್ಗೆ ಆಗಲಿ, ಅದೆಲ್ಲ ಸುಳ್ಳು ಆರೋಪಕ್ಕೆ ಯಾರು ಇದನ್ನು ಇದು ಕೊಡಬೇಕು, ಕಿವಿ ಕೊಡಬೇಡಿ. ಯಾರೋ ಸಮೀರ್ ದುಡ್ಡಿಗೋಸ್ಕರ ಮಾಡಿದ್ದಾನೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಇವತ್ತಿಂದ ದಿವಸ ಮುಂಜಾನೆ ಮುಂಜಾನೆ ನಮ್ಮ ಅಥಣಿ ಭಾಗದ ಲಕ್ಷ್ಮಣ ಸವದಿಯವರು ಶುಭ ಸಮಾಚಾರ ಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶ ಆಜಾದ ಆದ ನಂತರ ಮೊಟ್ಟ ಮೊದಲಾಗಿ ಜೈನ ಸಮಾಜ, ಜೈನ ಮಕ್ಕಳ ಸಲುವಾಗಿ, ಬಡರ ಮಕ್ಕಳ ಸಲುವಾಗಿ ಇದ್ದಂತ ದೀನ ಪರಿಸ್ಥಿತಿ ಇದ್ದಂತ ಮಕ್ಕಳ ಸಲುವಾಗಿ ಎಜುಕೇಶನ್ ಮುಂದುವರಿಸಿ ಜೀವನವನ್ನ ನಿರ್ಮಾಣ ಮಾಡುವ ಸಲುವಾಗಿ ಜೈನ ಹಾಸ್ಟೆಲ್, ಜೈನ ವಿದ್ಯಾನಿಲಯ ಇದ್ದಂತ ಬೆಳಗಾವ ರಾಮತೀರ್ಥ ನಗರದಲ್ಲಿ ಮಾಡುವಂತ ಆದೇಶ ನೀಡಿದ್ದಾರೆ. ಈ ಆದೇಶ ನೀಡಿದಂತ ಕರ್ನಾಟಕ ಸರ್ಕಾರ ಆದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹಾಗೂ ಲಕ್ಷ ಇದ್ದಂತ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಅಲ್ಪಸಂಖ್ಯಾತ ಮಿನಿಸ್ಟರ್ ಆದಂತ ಜಮೀರ್ ಅಹಮದ್ ಅವರಿಗೆ ತಥಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಬೆಳಗಾವಿ ಡಿಸ್ಟಿಕ್ ಆದ ಪಾಲಕ ಮಂತ್ರಿ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ, ಅನೇಕ ಎಂ ಎಲ್ ಎ ಅವರಿಗೆ ತುಂಬಾ ತುಂಬಾ ಜೈನ ಸಮಾಜದಿಂದ ನನ್ನ ವತಿಯಿಂದ ಧನ್ಯವಾದಗಳು, ಕೋಟಿ ಕೋಟಿ ಆಶೀರ್ವಾದಗಳು. ಹಾಗೂ ಈ ನಮ್ಮ ಜೈನ ಸಮಾಜವನ್ನ ಧ್ವನಿವನ್ನ, ನಮ್ಮ ಆಗಿದಂತ ಅನ್ಯಾಯವನ್ನ ವಿಧಾನಸಭಾದಲ್ಲಿ ಎತ್ತಿ ಹಿಡಿದು ಎತ್ತಿ ಹಿಡಿದಂತ ಲಕ್ಷ್ಮಣ ಸವದಿಯವರಿಗೆ ನಮ್ಮ ಜೈನ ಸಮಾಜ ಅವು ಮರಲಾರದು. ಅವ್ರದ ಋಣ, ಅವ್ರದಿದ್ದಂತ ಉಪಕಾರ ನಮ್ಮ ಜೈನ ಸಮಾಜದಲ್ಲಿ ಸತತವಾಗಿ ಇರ್ತೈತೆ ಅಂತ ತಿಳ್ಕೊಂಡು ನಮ್ಮ ಈ ಒಂದು ಐದಾರು ಪಾಯಿಂಟ್ದಲ್ಲಿ ಐದಾರು ಬೇಡಿಕೆದಲ್ಲಿ ಒಂದು ಬೇಡಿಕೆಯವರು ಪುರುಷರ ಪುನಃ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಪಾಲಕ ಮಂತ್ರಿ ಅವರ ಲಕ್ಷ್ಮಣ ಸವದಿ ಕೇಳ್ಕೊತೇನೆ, ನಿಗಮ ಮಂಡಲ ಒಂದು ಸ್ಥಾಪನಾ ಮಾಡಿ ಜೈನ್ ಜಗತ್ತಿಗೆ ಒಂದು ಆಶಾ ಕಿರಣ ಮಾಡಿಕೊಟ್ರೆ ಅಂತೇಳಿ ಒಂದು ಆತ್ಮೀಯ ನಿವೇದನ. ಇವತ್ತಿಂದ ದಿವಸ ಮುಂಜಾನೆ ಮುಂಜಾನೆ ನಮ್ಮ ಅಥಣಿ ಭಾಗದ ಲಕ್ಷ್ಮಣ ಸವದಿಯವರು ಶುಭ ಸಮಾಚಾರ ಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶ ಆಜಾದ ಆದ ನಂತರ ಮೊಟ್ಟ ಮೊದಲಾಗಿ ಜೈನ ಸಮಾಜ, ಜೈನ ಮಕ್ಕಳ ಸಲುವಾಗಿ, ಬಡರ ಮಕ್ಕಳ ಸಲುವಾಗಿ ಇದ್ದಂತ ದೀನ ಪರಿಸ್ಥಿತಿ ಇದ್ದಂತ ಮಕ್ಕಳ ಸಲುವಾಗಿ ಎಜುಕೇಶನ್ ಮುಂದುವರಿಸಿ ಜೀವನವನ್ನ ನಿರ್ಮಾಣ ಮಾಡುವ ಸಲುವಾಗಿ ಜೈನ್ ಹಾಸ್ಟೆಲ್, ಜೈನ್ ವಿದ್ಯಾನಿಲಯ ಇದ್ದಂತ ಬೆಳಗಾವ ರಾಮತೀರ್ಥ ನಗರದಲ್ಲಿ ಮಾಡುವಂತ ಆದೇಶ ನೀಡಿದ್ದಾರೆ. ಈ ಆದೇಶ ನೀಡಿದಂತ ಕರ್ನಾಟಕ ಸರ್ಕಾರ ಆದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹಾಗೂ ಲಕ್ಷ ಇದ್ದಂತ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಅಲ್ಪಸಂಖ್ಯಾತ ಮಿನಿಸ್ಟರ್ ಆದಂತ ಜಮೀರ್ ಅಹಮದ್ ಅವರಿಗೆ ತಥಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಬೆಳಗಾವಿ ಡಿಸ್ಟಿಕ್ ಆದ ಪಾಲಕ ಮಂತ್ರಿ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ, ಅನೇಕ ಎಂ ಎಲ್ ಅವರಿಗೆ ತುಂಬಾ ತುಂಬಾ ಜೈನ ಸಮಾಜದಿಂದ ನನ್ನ ವತಿಯಿಂದ ಧನ್ಯವಾದಗಳು, ಕೋಟಿ ಕೋಟಿ ಆಶೀರ್ವಾದಗಳು. ಹಾಗೂ ಈ ನಮ್ಮ ಜೈನ ಸಮಾಜವನ್ನ ಧ್ವನಿವನ್ನ, ನಮ್ಮ ಆಗಿದಂತ ಅನ್ಯಾಯವನ್ನ ವಿಧಾನಸಭಾದಲ್ಲಿ ಎತ್ತಿ ಹಿಡಿದು ಎತ್ತಿ ಹಿಡಿದಂತ ಲಕ್ಷ್ಮಣ ಸವದಿಯವರಿಗೆ ನಮ್ಮ ಜೈನ ಸಮಾಜ ಅವು ಮರಲಾರದು. ಅವ್ರದ ಋಣ, ಅವ್ರದಿದ್ದಂತ ಉಪಕಾರ ನಮ್ಮ ಜೈನ ಸಮಾಜದಲ್ಲಿ ಸತತವಾಗಿ ಇರ್ತೈತೆ ಅಂತ ತಿಳ್ಕೊಂಡು ನಮ್ಮ ಈ ಒಂದು ಐದಾರು ಪಾಯಿಂಟ್ದಲ್ಲಿ ಐದಾರು ಬೇಡಿಕೆದಲ್ಲಿ ಒಂದು ಬೇಡಿಕೆಯವರು ಪೂರೈಸಿದ್ರ. ಪುನಃ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಪಾಲಕ ಮಂತ್ರಿ ಅವರ ಲಕ್ಷ್ಮಣ ಸವದಿ ಕೇಳ್ಕೊತೇನೆ, ನಿಗಮ ಮಂಡಲ ಒಂದು ಸ್ಥಾಪನಾ ಮಾಡಿ ಜೈನ್ ಜಗತ್ತಿಗೆ ಒಂದು ಆಶಾ ಕಿರಣ ಮಾಡಿಕೊಟ್ರೆ ಅಂತೇಳಿ ಒಂದು ಆತ್ಮೀಯ ನಿವೇದನ.